ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲರೂ? ಇವತ್ತು ನಾನು ಮಕ್ಕಳಿಗೆ Tiffin ಪ್ಯಾಕ್ ಮಾಡುವಾಗ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಲಿಕ್ಕೆ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ. ಇಲ್ಲಿ ನ್ಯೂಜಿಲ್ಯಾಂಡಲ್ಲಿ ನಾನು 9 to 3 PM ಅವರಿಗೆ ಸ್ಕೂಲು. ಹಾಗೆ ಅವರಿಗೆ 3 ಬ್ರೇಕ್ ಇರುತ್ತೆ. ಒಂದು ಫ್ರೂಟ್ ಬ್ರೇಕ್ ಅಂತ, ಒಂದು ಸ್ನ್ಯಾಕ್ ಬ್ರೇಕ್ ಅಂತ, ಮತ್ತೊಂದು ಲಂಚ್ ಬ್ರೇಕ್ ಅಂತ. ಅಂದ್ರೆ ಮಾರ್ನಿಂಗ್ ಒಂದು 15 ಮಿನಿಟ್ಸ್ ಫ್ರೂಟ್ಸ್ ಬ್ರೇಕ್, ಯಾವ್ದಾದ್ರು ಫ್ರೂಟ್ ತಿನ್ಬೇಕಂತ ಮಕ್ಕಳು ಅದು ಮಾಡೋದು. ಮತ್ತೆ ಸ್ನ್ಯಾಕ್ ಬ್ರೇಕ್ ಏನಾದ್ರು ಸ್ನ್ಯಾಕ್ಸ್ ಚಿಪ್ಸ್ ಹಾಗೆ ಹಾಕೊಳ್ಬೋದು. ಮನೆಯಲ್ಲಿ ಮಾಡಿದ್ದ ಖಾರ ಕಡ್ಡಿ ಇಲ್ಲದ್ರೆ ಚಕ್ಕುಲಿ ಚಿಪ್ಸ್ ಏನ್ ಕೂಡ ಹಾಕೊಳ್ಬೋದು. ಬೇರೆ ಫ್ರೂಟ್ಸ್ ಕೂಡ ಹಾಕ್ಬೋದು ಅದ್ರ ಬದಲಿಗೆ. ಮತ್ತೆ ಏನಾದ್ರು ಲಂಚಿಗೆ ಏನಾದ್ರು ತಿನ್ಲಿಕ್ಕೆ ಅಂದ್ರೆ ದೋಸೆ ಇಡ್ಲಿ ಹಾಕ್ಬೋದು, ಬ್ರೆಡ್ ಸ್ಯಾಂಡ್ವಿಚ್ ಹಾಕೊಳ್ಬೋದು, ಉಪ್ಪಿಟ್ಟು ಏನು ಕೂಡ ಹಾಕ್ಬೋದು. ಹಾಗೆ ಬಿರಿಯಾನಿ ಫ್ರೈಡ್ ರೈಸ್ ಏನಿದ್ರೆ ರೈಸ್ ಕೂಡ ಹಾಕೊಳ್ಬೋದು. ಹಾಗೆ ನಾನು ಎಗ್ ದೋಸೆ ಮಾಡೋಣ ಅಂತ, ಮಕ್ಕಳಿಗೆ ಎಗ್ ದೋಸೆ ಅಂದ್ರೆ ಇಷ್ಟ. ಓಕೆ, ನನ್ನ ಕುವೈಟಲ್ಲಿ ಕೂಡ ನಾನು ಅದು ಟ್ರೈ ಮಾಡಿದ್ದೆ, ಚೆನ್ನಾಗಿ ಬರ್ತಿತ್ತು. ಏನೂ ಇಲ್ಲ, ಅದು ಸ್ಪೆಷಲ್ ಅಂದ್ರೆ ಮಕ್ಕಳು ಇಷ್ಟಪಡ್ತಾರೆ ಅಂತ ಮಾಡುದು. ಕಡಿ ಕೊಡುವುದಕ್ಕಿಂತ ಅದು ತುಂಬಾ ಅಂದ್ರೆ ಕೋಲ್ಡ್ ಆಗುತ್ತೆ ಅಲ್ವಾ ಕರಿ ಹಾಕಿದ್ರೆ. ಹಾಗೆ ಅಲ್ಲಿ ಬಿಸಿ ಮಾಡ್ಲಿಕ್ಕೆ ವಾರ್ಮರ್ ಎಲ್ಲ ಮೈಕ್ರೋವೇವ್ ಎಲ್ಲ ಯೂಸ್ ಮಾಡುದಿಲ್ಲ. ಹಾಗೆ ಜಸ್ಟ್ ನಾವು ದೋಸೆ ಮಾಡುದು. ಹಾಗೆ ಸ್ಪ್ರೆಡ್ ಮಾಡುವಾಗ ಅದರ ಮೇಲೆ ಮೊಟ್ಟೆ ಒಡೆದು ಹಾಕೋದು. ಅದಕ್ಕೆ ಸ್ವಲ್ಪ ಅರಶಿನ, ಸ್ವಲ್ಪ ಚಿಲ್ಲಿ ಪೌಡರ್ ಬೇಕಾದ್ರೆ ಹಾಕ್ಬೋದು. ಮತ್ತೆ ಸ್ವಲ್ಪ ಪೆಪ್ಪರ್ ಹಾಕಿದೆ ನಾನು, ಕರಿಮೆಣಸು, ಮತ್ತೆ ಅದಕ್ಕೆ ಸ್ವಲ್ಪ ಸಾಲ್ಟ್, ಮತ್ತೆ ಆರೆಂಜ್ ಹಾಕಿದೆ. ಇದು ಸ್ಮಾಲ್ ಆರೆಂಜ್, ಸಂತ್ರ ಅಂತ ಹೇಳ್ತಾರಲ್ಲ, ಕಿತ್ತಾಳೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅದು, ಎಲ್ಲ ಸೀಸನ್ಸ್ ಅಲ್ಲಿ ಕೂಡ ಆಗುತ್ತೆ. ಸ್ಪೆಷಲಿ ವಿಂಟರ್ ಅಲ್ಲಿ, ಈಗ ಚಳಿಗಾಲದಲ್ಲಿ ತುಂಬಾ ಆಗುತ್ತೆ. ಹಾಗೆ ಇವರಿಗೆ 3 ಕಂಪಾರ್ಟ್ಮೆಂಟ್ ಉಂಟು, 3 ಬ್ರೇಕ್ ಅಂತ. ಆ ತರದ್ದು ನಾನು Tiffin ತಂದದ್ದು. ಒಳಗೆ ಸ್ಟೀಲ್ ಅದ್ದು, ಹೊರಗೆ ಮೆಟಲ್ ಅದ್ದು ಅದು. ಹಾಗೆ ಒನ್ ಮೋರ್ ದೋಸೆ ಮಾಡ್ತಾ ಇದ್ದೇನೆ ಮಗನಿಗೆ ಕೂಡ. ಓಕೆ, ಒಂದೊಂದು ದೋಸೆ ಸಾಕು, ಬಂದು ಬೇಕಾದ್ರೆ ಮತ್ತೆ ಚಹಾ ಎಲ್ಲ ತಿಂತಾರೆ, ಹಸಿದ್ರೆ ಮತ್ತೆ ರೈಸ್ ಕೊಡ್ತೇನೆ. ಹಾಗೆ 6 ಗಂಟೆ ಮಾತ್ರ ಅಲ್ಲ ಸ್ಕೂಲ್. ಬೆಳಿಗ್ಗೆ ಕಾರ್ನ್ಫ್ಲೇಕ್ಸ್, ಚಾಕೋಫ್ಲೇಕ್ಸ್ ಮತ್ತೆ ಮೈಲು ಕುಡಿದು ಹೋಗ್ತಾರೆ. ಮತ್ತೆ ಬೇಕಾದ್ರೆ ಬನಾನ ಕೊಡುದು ಕೆಲವೊಮ್ಮೆ. ಹಾಗೆ ಫ್ರೂಟ್ಸ್ ಮತ್ತೆ ಸ್ನ್ಯಾಕ್ಸ್ ಮತ್ತೆ ಏನಾದ್ರು ಲಂಚ್ಗೆ ಏನಾದ್ರು ತಿನ್ನುವಾಗ ಒಂದ್ ದೋಸೆ ವಿತ್ ಎಗ್ ತಿನ್ನುವಾಗ ಅವರಿಗೆ ಫುಲ್ ಆಗ್ತದೆ, ಸಣ್ಣ ಮಕ್ಳಲ್ವಾ. ಹಾಗೆ ಹಾಗೆ ದೋಸೆ ಮಾಡ್ತಾ ಇದ್ದೇನೆ, ಎಗ್ ದೋಸೆ ಮತ್ತೊಬ್ಬರಿಗೆ, ಒಬ್ರಿಗೆ ಹಾಕಿದೆ. ಮತ್ತೆ ಆರೆಂಜ್ ಕೂಡ ನಾನು ಪೀಲ್ ಮಾಡಿ ಹಾಕೊಳ್ತಾ ಇದ್ದೇನೆ. ಒಂದೊಂದೇ ಆರೆಂಜ್ ಹಾಕಿದ್ದು, ತುಂಬಾ ಹಾಕಿದ್ರೆ ಮತ್ತೆ ಹಿಂದೆ ಬರ್ತದೆ ಅದು Tiffin, ಅವರು ತಿಂದಿಲ್ಲ. ಮತ್ತೆ ವಾಟರ್ ಕೂಡ ಹಾಗೇನೆ, ನಾನು 1 ಲೀಟರ್ ಅಷ್ಟು ವಾಟರ್ ಕೊಡ್ತೇನೆ, ನೀರು ಕೊಡ್ತೇನೆ, ಆದ್ರೆ ಕೂಡ ಹಿಂದೆ ಬರ್ತದೆ. ಹಾಗೆ ನೀವು ಕೂಡ ಗಮನ ಇಟ್ಟು ನೋಡ್ಬೇಕು, ಮಕ್ಕಳು ನೀರೆಲ್ಲ ಕುಡಿದಿಲ್ಲ ಅಲ್ವಾ. ಹಾಗೆ ಅದು ಮನೆಗೆ ಬಂದ ನಂತರ ಕುಡಿಯುವ ಹಾಗೆ ಮಾಡ್ಬೇಕು ಅವರಿಗೆ. ಸ್ವಲ್ಪ ಜೋರ್ ಮಾಡಿ ಆದ್ರೂ ನಾವು ಕುಡಿಸ್ಬೇಕು, ಇಲ್ಲಾದ್ರೆ ಯೂರಿನ್ ಇನ್ಫೆಕ್ಷನ್ ಆಗ್ತದೆ. ಯೂರಿನ್ ಗಾಢ ಆಗಿ ಮತ್ತೆ ಅದ್ರಲ್ಲಿ ಇನ್ಫೆಕ್ಷನ್ ಎಲ್ಲ ಆದ್ರೆ ಕಷ್ಟ ಅಲ್ವಾ, ಹಾಗೆ ಮತ್ತೆ ಹೊಟ್ಟೆ ನೋವೆಲ್ಲ ಬರ್ತದೆ. ಮತ್ತೆ ಸ್ವಲ್ಪ ಬಿಸ್ಕಿಟ್ ಹಾಕ್ದೆ ನಾನು, ಎಂತದು ಸೋಯಾ ಚಂಕ್ಸ್ ಅಂತ ಚಕ್ಕುಲಿ ಹಾಗೇನೆ ಒಂದು ಸ್ನಾಕ್ಸ್ ಇತ್ತು, ಇಂಡಿಯನ್ ಮಾರ್ಕೆಟ್ ಇಂದ ತರುದು. ಮತ್ತೆ ಎರಡೆರಡು ಚೊಕೋ ಬಿಸ್ಕಿಟ್ ಅಂತ ಸ್ಮಾಲ್ ಸ್ಮಾಲ್ ಮಿನಿ ಅದು ಹಾಕಿದೆ, ಫೋರ್ಕ್ ಹಾಕಿದೆ ಅವರಿಗೆ. ಅಂದ್ರೆ ಎಲ್ಲಾರು ಕೈಲಿ ತಿನ್ನೋದಕ್ಕಿಂತ ಕೊಳೆ ಇರ್ತದಲ್ವಾ, ಹಾಗೆ ವುಡನ್ನದ್ದು ಸ್ಟಿಕ್ಸ್ ಡಿಸ್ಪೋಸಬಲ್ ಸಿಗುತ್ತೆ, ಅದು ಹಾಕ್ದೆ. ಹಾಗೆ ಅವರಿಗೆ 3 ಕಂಪಾರ್ಟ್ಮೆಂಟ್ ಅದ್ದು Tiffin, ಅದರಲ್ಲಿ ಒಂದ್ರಲ್ಲಿ ಫ್ರೂಟ್ಸ್ ಹಾಕುದು, ಒಂದ್ರಲ್ಲಿ ಸ್ನಾಕ್ಸ್, ಮತ್ತೊಂದ್ರಲ್ಲಿ ಲಂಚ್. ಕೆಲವೊಮ್ಮೆ ಜಾಸ್ತಿ ಫ್ರೂಟ್ ಇದ್ರೆ ಒಂದು ಬನಾನಾ ಕೊಡ್ತೇನೆ ನಾನು, ಬ್ಯಾಗ್ ಅಲ್ಲಿ ಇಡಿ ಅಂತ. ಎಂತಾದ್ರು ತಿಂತಾರೆ ಕೆಲವರು, ತುಂಬಾ ತಕೊಂಡ್ ಬರ್ತಾರೆ ಸ್ನಾಕ್ಸ್. ನಾನು ನೋಡಿದ್ದೇನೆ ಅವರ ಕ್ಲಾಸಲ್ಲಿ. ಅಂದ್ರೆ ನಾನು ಝೂವಿಗೆ ಹೋಗಿದ್ದೆ ಮಕ್ಕಳೊಟ್ಟಿಗೆ, ಆ ಟೈಮಲ್ಲಿ ನೋಡಿದ್ದೇನೆ. ನೋಡಿ ಮಕ್ಕಳದ್ದು ಮಗನದ್ದು ಇಬ್ಬರದ್ದು ಕೂಡ Tiffin ರೆಡಿ ಆಯ್ತು. ಈಗ ಬರ್ತಾರೆ ಅವರು, ಹೊರಡ್ತಾ ಇದ್ದಾರೆ, ಹಾಗೆ ಬರ್ತಾರೆ ಮತ್ತೆ ಸ್ಕೂಲಿಗೆ ಹೊರಡ್ತಾರೆ ಅವರು. ಆಯ್ತಾ? Thanks for watching.